ಎಲ್ಲರಿಗೂ ನನ್ನ ನಮಸ್ಕಾರಗಳು. ಒಂಬತ್ತನೇ ತರಗತಿ ಮೌಲ್ಯಾಂಕನ ಪರೀಕ್ಷೆ ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ಈಗಾಗಲೇ ಒಂದು ವೆಬ್ಸೈಟ್ನಲ್ಲಿ ಮಾದರಿ ಪ್ರಶ್ನೆ ಪತ್ರಿಕೆಗಳ ಐದು, ಎಂಟು ಮತ್ತು ಒಂಬತ್ತನೇ ತರಗತಿಗಾಗಿ ಮಾದರಿ ಪ್ರಶ್ನೆ ಪತ್ರಿಕೆಗಳನ್ನು ಈಗಾಗಲೇ ಬಿಟ್ಟಿರುತ್ತಾರೆ. ಈಗಾಗಲೇ ನಾನು ಐದನೇ ತರಗತಿಗೆ ಸಂಬಂಧಪಟ್ಟಿರುವಂತಹ ಒಂದು ಕಂಪ್ಲೀಟ್ ಆಗಿರುವಂತಹ ಒಂದು ಪರಿಹಾರವನ್ನು ನೀಡಿದ್ದೇನೆ, ಗಣಿತ ವಿಷಯಕ್ಕೆ ಸಂಬಂಧಪಟ್ಟಿರುವಂತೆ. ಅದೇ ರೀತಿ ಎಂಟನೇ ತರಗತಿ ವಿಷಯಕ್ಕೆ ಸಂಬಂಧಪಟ್ಟಿರುವಂತಹ ವಿಡಿಯೋ ಕೂಡ ಕಂಪ್ಲೀಟ್ ಅದರ ಪರಿಹಾರವನ್ನ ನೀಡಿದ್ದೇನೆ. ಅದೇ ರೀತಿ ಒಂಬತ್ತನೇ ತರಗತಿಯ ಗಣಿತ ವಿಷಯಕ್ಕೆ ಸಂಬಂಧಪಟ್ಟಿರುವಂತಹ ಈಗಾಗಲೇ ಪಾರ್ಟ್ ಒನ್ ವಿಡಿಯೋವನ್ನು ನಾನು ಕಂಪ್ಲೀಟ್ ಆಗಿ ಮಾಡಿದ್ದೇನೆ. ಅದರಲ್ಲಿ ಕ್ವಶನ್ ನಂಬರ್ ಒಂದರಿಂದ ಒನ್ ಟು ಟ್ವೆಂಟಿ ಫೋರ್, ಒಂದರಿಂದ ಇಪ್ಪತ್ನಾಲ್ಕು ಪ್ರಶ್ನೆಗಳಿವರೆಗೆ ನಾನು ಪರಿಹಾರವನ್ನು ಈಗ ಹಿಂದಿನ ವಿಡಿಯೋದಲ್ಲಿ ನೀಡಿದ್ದೇನೆ. ಎಲ್ಲ ವಿಡಿಯೋಗಳು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಸಿಗುತ್ತವೆ. ಈಗ ನಮಗೆ ಮೂರು ಅಂಕದ ಪ್ರಶ್ನೆಗಳು ಅನ್ನುವಂಥದ್ದು ಈಗ ಪ್ರಾರಂಭ ಇದೆ. ಇಲ್ಲಿ ಏನಿದೆ, ಮೂರು ಅಂಕದ ಪ್ರಶ್ನೆಗಳು, ಒಟ್ಟು ಮೂರು ಅಂಕದ ಪ್ರಶ್ನೆಗಳು ಒಂಬತ್ತು ಪ್ರಶ್ನೆಗಳಿದ್ದು ಇಪ್ಪತ್ತೇಳು ಅಂಕಗಳಿವೆ. ಇನ್ನು ನಾಲ್ಕು ಅಂಕದ ನಾಲ್ಕು ಪ್ರಶ್ನೆಗಳು ಒಂದು, ಆನಂತರ ಐದು ಅಂಕದ ಒಂದು ಪ್ರಶ್ನೆ ಇರುತ್ತೆ. ಇದು ಮೂರನೇ ಪಾರ್ಟ್ ನಲ್ಲಿ ಬರುತ್ತೆ. ಈಗಾಗಲೇ ನಾನು ಈ ಒಂದು ಒಂಬತ್ತನೇ ಗಣಿತ ಎಂಬತ್ತು ಅಂಕಗಳಿಗಾಗಿ ಇರುವುದರ ಪ್ರಯುಕ್ತವಾಗಿ ಇದನ್ನ ಮೂರು ಪಾರ್ಟ್ಗಳನ್ನ ನಾನು ಮಾಡ್ತಾ ಇದ್ದೀನಿ. ಒಂದನೇ ಪಾರ್ಟು ಒಂದನೇ part one to twenty four ತನಕ ಕ್ವಶನ್ಗಳು, ಎರಡನೇ part twenty five to thirty three ತನಕ ಕ್ವಶನ್ಗಳ ಪರಿಹಾರ, ಆಮೇಲೆ ಮೂರನೇದು thirty four to thirty eight ತನಕ ಇರ್ತಕ್ಕಂಥ ಪ್ರಶ್ನೆಗಳಿಗೆ ನಾನು ಪರಿಹಾರವನ್ನು ನೀಡ್ತಾ ಇದ್ದೇನೆ. ಈಗ twenty five to thirty three ಪ್ರಶ್ನೆಗಳಿಗೆ, ಮೌಲ್ಯಾಂಕನ ಪ್ರಶ್ನೆಗಳಿಗೆ ನಾನು ಮಾದರಿ ಉತ್ತರಗಳನ್ನು ನೀಡ್ತಾ ಇದ್ದೇನೆ. ಈಗ ಮೊದಲಿಗೆ ಇಪ್ಪತ್ತೈದನೇ ಪ್ರಶ್ನೆಯನ್ನು ನೋಡೋಣ. ಇಪ್ಪತ್ತೈದನೇ ಪ್ರಶ್ನೆ, root five point six square root of five point six ಅನ್ನು ಸಂಖ್ಯಾ ರೇಖೆ ಮೇಲೆ ಪ್ರತಿನಿಧಿಸಿ ಅಂತ ಹೇಳಿದ್ದಾರೆ. ಇಲ್ಲಿ ನಾವು ಸಿಂಪಲ್ ಆಗಿ ನಾನು ಮಾದರಿಯಾಗಿ ಮಾಡಿದ್ದೇನೆ, ಇಲ್ಲಿ ತೋರಿಸ್ತಾ ಇದ್ದೀನಿ ನೋಡ್ರಿ. ಒಂದು ಫಸ್ಟಿಗೆ ನಾವೇನ್ ನೋಡಬೇಕು, ಇಲ್ಲಿ ಒಂದು ರೇಖಾಖಂಡ, ಒಂದು ರೇಖೆಯನ್ನು ಎಳಿಬೇಕು. ಎಲ್ಲಿಂದು ಅಂದ್ರೆ ಇಲ್ಲಿಂದು ಇದು ಒಂದು ಎ ಬಿಂದು ಅಂತ ಏನ್ ತೆಗೆದುಕೊಂಡಿನಿ, ಇಲ್ಲಿಂದ ಎ ಬಿಂದುವಿನಿಂದ ಬಿ ಬಿಂದುವಿನವರೆಗೆ ಫೈವ್ ಪಾಯಿಂಟ್ ಸಿಕ್ಸ್ ಸೆಂಟಿಮೀಟರ್ ಇರುವಂತೆ ಒಂದು ರೇಖಾಖಂಡವನ್ನು ಎಳಿಬೇಕು. ನಂತರ ಮುಂದೆ ಬಿ ಲಿಂದ ಮತ್ತು ಸಿಗೆ ಇದು ಒಂದು ಸೆಂಟಿಮೀಟರ್ ಇರುವಂತೆ, ಒಂದು ಮೂಲಮಾನ ಇರುವಂತೆ ಮತ್ತೊಂದು ರೇಖಾಖಂಡವನ್ನು ಎಳಿಬೇಕು. ಅದಕ್ಕೆ ಸಿ ಅಂತ ಹೆಸರು ಕೊಡಬೇಕು. ಈಗ ಎ ಸಿ ರೇಖಾಖಂಡಕ್ಕೆ ಎ ಕೇಂದ್ರವಾಗಿಟ್ಟುಕೊಂಡು ಮೇಲ್ಗಡೆ ಒಂದು ಕೆಳಗಡೆ ಒಂದು ಕಂಸ, ಸಿ ಕೇಂದ್ರವಾಗಿಟ್ಟುಕೊಂಡು ಕಂಸವನ್ನು ಹೊಡೆದು ಅದನ್ನು ಸೇರಿಸಿದಾಗ ಇಲ್ಲೊಂದು ಬಿಂದು, ಮಧ್ಯ ಬಿಂದು ಬರುತ್ತೆ. ಎ ಸಿಯ ಮಧ್ಯ ಬಿಂದು, ಎ ಸಿ ರೇಖಾಖಂಡದ ಮಧ್ಯ ಬಿಂದು ಬರುತ್ತೆ. ಆ ಮಧ್ಯ ಬಿಂದುವಿನ ಮೇಲೆ ಇಟ್ಟು ಸಿ ಮತ್ತು ಎ ಕೇಂದ್ರದ ಮೂಲಕ, ಸಿ ಮತ್ತು ಎ ಬಿಂದುವಿನ ಮೂಲಕ ಹಾದು ಹೋಗುವಂತೆ ಒಂದು ಅರ್ಧ ವೃತ್ತವನ್ನು ರಚಿಸಬೇಕು.
ಇದಾದ ನಂತರ ನಾವು ಬಿ ಬಿಂದುವಿನಿಂದ ಎ ಟು ಬಿ ಮಾತ್ರ ಫೈವ್ ಪಾಯಿಂಟ್ ಸಿಕ್ಸ್ ಇದೆ. ಬಿ ಬಿಂದುವಿನಲ್ಲಿ ಮತ್ತೆ ಒಂದು ಲಂಬಾರ್ಧಕವನ್ನ ಈ ರೀತಿ ಎಳ್ಕೊಂಡು ಈ ಕಡೆ ಈ ಕಡೆ ಕೌನ್ಸ್ ಎಳ್ಕೊರಿ ಅಥವಾ ಕೋನ ಮಾಪಕವನ್ನು ಇಟ್ಟುಕೊಂಡು ತೊಂಬತ್ತು ಡಿಗ್ರಿಯನ್ನು ಗುರುತು ಮಾಡಿ ಈ ರೀತಿ ಹೊಡಿರಿ. ಇದು ಆ ಅರ್ಧ ವೃತ್ತವನ್ನು ಎಲ್ಲಿ ಛೇದಿಸುತ್ತದೋ ಅಲ್ಲಿ ಒಂದು ಬಿಂದುವನ್ನ ಕೊಡಿ. ಆ ಬಿಂದುವಿನಿಂದ ಎಗೆ ಸೇರಿಸಿ. ಅದೇ ರೀತಿ ನಾವು ಈಗ ಏನ್ ಮಾಡ್ಬೇಕು ಅಂತಂದ್ರೆ ಈ ಒಂದು ಬಿ ಓ ಬಿಂದುವಿನಲ್ಲಿ, ಇದು ಓ ಬಿಂದುವಿನಲ್ಲಿ ಕೈವಾರವನ್ನು ಇಲ್ಲಿಟ್ಟು ಇದರ ಮೂಲಕ ಈ ರೀತಿಯಾಗಿ ಒಂದು ಕಂಸವನ್ನು ಹೊಡಿಬೇಕು. ಹೊಡೆದಾಗ ಅದು ಏನಾಗ್ತದ, ಇದು ಒಂದು ಸಿ ಅನ್ನುವಂತ ಬಿಂದು ಬರುತ್ತೆ. ಮುಂದೆ ಅಂದ್ರೆ ಇದು ಪಿ ಅನ್ನುವಂತ ಒಂದು ಬಿಂದು ಬರುತ್ತೆ. ಆ ಬಿಂದು ಏನಾಗಿರುತ್ತೆ, ರೂಟ್ ಫೈವ್ ಪಾಯಿಂಟ್ ಸಿಕ್ಸ್ ಅನ್ನುವಂಥದ್ದು. ಇದರ ಬಗ್ಗೆ ನಾನು ಇಲ್ಲಿ ಚಿತ್ರವನ್ನು ಈಗಾಗಲೇ ರಚನೆಯನ್ನ ಮಾಡಿದ್ದೇನೆ, ಸಂಖ್ಯಾ ರೇಖೆ ಮೇಲೆ ರಚನೆ ಮಾಡಿದ್ದೇನೆ. ಇದು ಪಿ ಅನ್ನುವಂತ ಬಿಂದು ಏನಿದೆ ಇದು ರೂಟ್ ಫೈವ್ ಪಾಯಿಂಟ್ ಸಿಕ್ಸ್ ಅಂತ ತೋರಿಸ್ತಕ್ಕಂಥದ್ದು, ಸಿ ಅಲ್ಲ ಪಿ ಅನ್ನುವಂತಹ ಬಿಂದು. ಈ ರೀತಿಯಾಗಿ ಇದನ್ನ ರಚನೆ ಮಾಡಬೇಕು. ತಾವು ಇದನ್ನ ನೋಡ್ಕೊಳ್ಳಿ. ಮೊದಲಿಗೆ A to B five point six ಅನ್ನು ಹೊಡೀರಿ. ಆ ನಂತರ ಬಿ ಲಿಂದ ಸಿ ಗೆ ಒಂದು ಮೂಲಮಾನ ಇರುವಂತೆ ಹೊಡೆಯಿರಿ. ನಂತರ ಬಿ ಬಿಂದುವಿನಿಂದ ಒಂದು ಲಂಬವನ್ನ ಹೊಡೀರಿ. ಆ ನಂತರ ಅರ್ಧ ವೃತ್ತವನ್ನು ಛೇದಿಸಿರುವ ಬಿಂದುವನ್ನು ಡಿ ಅಂತ ಗುರುತಿಸಿ ಅದನ್ನು ಓಡಿ ಸೇರಿಸಿ, ಓಡಿ ತ್ರಿಜ್ಯವಿರುವಂತೆ ಕೈವಾರವನ್ನು ತೆಗೆದುಕೊಂಡು ಮತ್ತೆ ಒಂದು ಕಂಸವನ್ನು ಹೊಡೀರಿ. ಅದು ಈ ಎ ಬಿ ಅನ್ನುವಂತ ರೇಖೆಯನ್ನು ಇದೆಯಲ್ಲ, ಆ ರೇಖೆಗೆ ಛೇದಿಸುವಂತೆ ಹೊಡೆದಾಗ ಅಲ್ಲಿ ಬಂದಿರುವಂತಹ ಬಿಂದು ಪಿ ಅನ್ನುವಂಥದ್ದು ಅದು square root of five point six ಅನ್ನುವಂಥದ್ದು ಸೂಚನೆಯನ್ನ ಮಾಡುತ್ತೆ ಅಂತ. ಇಪ್ಪತ್ತಾರನೇ ಪ್ರಶ್ನೆ, ಕೆಳಗಿನ ಪ್ರಾಪ್ತಾಂಕಗಳ ಏರಿಕೆ ಕ್ರಮದಲ್ಲಿ ಜೋಡಿಸಲಾಗಿದೆ. ಇವುಗಳಿಗೆ ಮಧ್ಯಾಂಕ ನಲವತ್ತೇಳು, ಮಧ್ಯಾಂಕ ನಲವತ್ತೇಳು ಆದರೆ ಎಕ್ಸ್ ನ ಬೆಲೆಯನ್ನು ಕಂಡುಹಿಡ್ರಿ. ಇಲ್ಲಿ ಪರಿಹಾರವನ್ನು ನೀಡಿದ್ದೇನೆ. ಹದಿನೇಳು ಇದಾಗಲೇ ಏರಿಕೆ ಕ್ರಮದಲ್ಲಿ ಬರೆದಿದ್ದಾರೆ. ಮಧ್ಯಾಂಕ ನಲವತ್ತೇಳು ಇದೆ. ಒಟ್ಟು ಪ್ರಾಪ್ತಾಂಕಗಳ ಸಂಖ್ಯೆ ಎಷ್ಟಿವೆ? ಇವು ಎಣಸಿದಾಗ ಹತ್ತಿವೆ. ಹತ್ತು ಅಂದ್ರೆ ಸಮಸಂಖ್ಯೆ. ಮಧ್ಯಾಂಕವನ್ನ ಕಂಡುಹಿಡಿಬೇಕಾಗಿತ್ತಂದ್ರೆ ಪ್ರಾಪ್ತಾಂಕಗಳ ಸಂಖ್ಯೆ ಸಮಸಂಖ್ಯೆಯಾಗಿದ್ದಾಗ ಎನ್ ಬೈ ಟೂ ಪ್ರಾಪ್ತಾಂಕ plus N by two plus one ಪ್ರಾಪ್ತಾಂಕಗಳ ಮೊತ್ತವನ್ನ ಮಾಡಿ ಅದನ್ನೇ ಸರಾಸರಿಯನ್ನ ಕಂಡುಹಿಡಿಬೇಕಂದ್ರೆ ಎನ್ ಅಂದ್ರೆ ಹತ್ತು, ಹತ್ತು ಭಾಗಿಲೆ ಎರಡು ಅಂದ್ರೆ ಐದನೇ ಪ್ರಾಪ್ತಾಂಕ, ಎನ್ ಬೈ ಟು ಅಂದ್ರೆ five by ten by two ಅಂದ್ರೆ ಫೈವ್ ಪ್ಲಸ್ ಒನ್ ಅಂದ್ರೆ ಸಿಕ್ಸ್, ಐದನೇ ಮತ್ತು ಆರನೇ ಪ್ರಾಪ್ತಾಂಕ. ಇದು ಒಂದನೇ ಪ್ರಾಪ್ತಾಂಕ, ಇದು ಎರಡನೇದು, ಇದು ಮೂರನೇದು, ಇದು ನಾಲ್ಕನೇದು, ಇದು ಐದನೇದು, ಇದು ಆರನೇದು. ಐದನೇ ಮತ್ತು ಆರನೇ ಪ್ರಾಪ್ತಾಂಕಗಳನ್ನು ಎರಡೂ ಕೂಡಿಸಿ ಅವುಗಳ ಸರಾಸರಿ ಮಾಡಬೇಕು. X plus X plus two divide by two. ಇದು ಓರೆ ಗುಣಾಕಾರದಾಗ ಎಕ್ಸ್ ಈ ಕಡೆ ಒಯ್ದಾಗ ಗುಣಾಕಾರ ಇತ್ತು. ನಲವತ್ತೇಳು ಎರಡಲೆ ತೊಂಬತ್ನಾಲ್ಕು. ಇಲ್ಲಿ ಎಕ್ಸ್ ಪ್ಲಸ್ ಎಕ್ಸ್ ಅಂದ್ರೆ two X plus two plus two ಈ ಕಡೆ ತಂದ್ರೆ minus two is equal to two X. X is equal to ninety two, ninety four the two ninety two divide by two ಅಂದ್ರೆ ಎಕ್ಸ್ is equal to ಎಷ್ಟು ಬಂತು? ಫಾರ್ಟಿ ಸಿಕ್ಸ್ ಅನ್ನುವಂತಹ ಉತ್ತರ. ಅಂದ್ರೆ ಎಕ್ಸ್ ಅಂತಕ್ಕಂಥ ಉತ್ತರ ಇಲ್ಲಿ ನಮ್ಗೆ ಎಕ್ಸ್ ಬೆಲೆಯನ್ನ ಕಂಡುಹಿಡಿಯಿರಿ ಅಂತ ಹೇಳಿದ್ರು X is equal to forty six.
ಇನ್ನು ಮುಂದಿನ ಪ್ರಶ್ನೆ ಟ್ವೆಂಟಿ ಸೆವೆಂತ್, ಒಂದು ಸಮಾಂತರ ಚತುರ್ಭುಜದ ಕರ್ಣವು ಅದನ್ನು ಎರಡು ಸರ್ವಸಮ ತ್ರಿಭುಜಗಳಾಗಿ ವಿಭಾಗಿಸುತ್ತದೆ ಎಂದು ಸಾಧಿಸಿ. ಇದರ ಒಂದು ಪಿ ಡಿ ಎಫ್ ಲಿಂಕ್ನು ಕೂಡ ಈ ಒಂದು ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ ನಾನು ಬಿಟ್ಟಿರ್ತೇನೆ. ದಯವಿಟ್ಟು ಆ ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ ಹೋಗಿ ಈ ಒಂದು ಪಿ ಡಿ ಎಫ್ ಲಿಂಕ್ ಅನ್ನು ಡೌನ್ಲೋಡ್ ಮಾಡಿಕೊಂಡು ಮತ್ತೆ ಈ ಪ್ರಶ್ನೆಗೆ ಪರಿಹಾರವನ್ನು ತಾವು ನೋಡ್ಕೊಳ್ಬಹುದು. ಒಂದು ಸಮಾಂತರ ಚತುರ್ಭುಜ ಕರ್ಣವು ಅದನ್ನು ಒಂದು ಸಮಾಂತರ ಚತುರ್ಭುಜ ಕರ್ಣವು ಅದನ್ನು ಎರಡು ಸರ್ವಸಮ ತ್ರಿಭುಜಗಳಾಗಿ ವಿಭಾಗಿಸುತ್ತದೆ ಎಂದು ಸಾಧಿಸಿ ಅಂತ ಹೇಳಿದ್ದಾರೆ. ಇಲ್ಲೊಂದು ಸಮಾಂತರ ಚತುರ್ಭುಜವನ್ನು ರಚನೆ ಮಾಡಿದ್ದೇನೆ. ಸಮಾಂತರ ಚತುರ್ಭುಜದಲ್ಲಿ ಅಭಿಮುಖ ಬಾಹುಗಳು ಏನಾಗಿರ್ತವೆ? ಎರಡು ಸಮಾಂತರ ಮತ್ತು ಸಮನಾಗಿರುತ್ತವೆ. ಇಲ್ಲಿ ಒಂದು ಎ ಸಿ ಕರ್ಣವನ್ನು ಹೇಳಿದೀನಿ. ಎ ಬಿ ಸಿ ಡಿ ಒಂದು ಸಮಾಂತರ ಚತುರ್ಭುಜ ಮತ್ತು ಎ ಸಿ ಕರ್ಣವಾಗಿರ್ಲಿ. ಈಗ ನಮ್ಗೆ ಏನ್ ಮಾಡ್ಬೇಕಾಗಿದೆ? ಇವೆರಡೂ ತ್ರಿಭುಜಗಳು ಸರ್ವಸಮ ತ್ರಿಭುಜಗಳು ಅಂತ ನಾವು ತೋರಿಸಬೇಕಾಗಿದೆ. ಎರಡು ಸರ್ವಸಮ ತ್ರಿಭುಜಗಳಾಗಿ ವಿಭಾಗಿಸುತ್ತದೆ ಎಂದು ಸಾಧಿಸಿ. ಹಾಗಾದ್ರೆ ಇವೆರಡು ಸರ್ವಸಮ ತಗೋಬೇಕಾಗಿತ್ತಂದ್ರೆ ಎ ಬಿ ಸಿ ಮತ್ತು ಎ ಡಿ ಸಿ ತ್ರಿಭುಜಗಳನ್ನು ತೆಗೆದುಕೊಳ್ಳಲಾಗಿದೆ. ಇವೆರಡೂ ಸರ್ವಸಮ ತೋರಿಸಬೇಕಾಗಿದೆ. ಈ ಎರಡೂ ತ್ರಿಭುಜಗಳಲ್ಲಿ ಎ ಡಿ ಸಮಾಂತರ ಎ ಬಿ ಸಿ ಮತ್ತು ಇದರಲ್ಲಿ ಎ ಡಿಗೆ ಬಿ ಸಿ ಸಮಾಂತರ ಇದೆ. ಹಾಗಾಗಿ ಇದು ಪರ್ಯಾಯ ಕೋನ, ಅಂದ್ರೆ ಇದು ಕೋನ, ಇದು ಒಂದನೇ ಕೋನ ಅನ್ಕೊಳ್ಳೋಣ. ಈ ಎ ಡಿ ಎ ಸಿ ಕೋನ ಈ ಕೋನಕ್ಕೆ ಸಮನಾಗಿರುತ್ತದೆ. ಒಂದನೇದು ಒಂದನೇ ಕೋನಕ್ಕೆ ಸಮ. B C A B C A ಕೋನ ಏನಿದೆ ಸಿ ಎ ಡಿ ಕೋನಕ್ಕೆ ಸಮನಾಗಿದೆ. ಇದು ಪರ್ಯಾಯ ಕೋನಗಳು, ಯಾಕಂದ್ರೆ ಎ ಡಿ ಮತ್ತು ಬಿ ಸಿ ಸಮಾಂತರ. ಬೇಕಾದ್ರೆ ಇಲ್ಲಿ ಎ ಡಿ ಮತ್ತು ಬಿ ಸಿ ಸಮಾಂತರ ಅಂತ ಬರೀಬಹುದು. ಅದೇ ರೀತಿ ಎ ಬಿ ಮತ್ತು ಡಿ ಸಿ ಸಮಾಂತರ, ಎ ಸಿ ಛೇದಕ್ಕಾಗಿದೆ. ಕೋನ ಬಿ ಎ ಸಿ ಸಮನಾಗಿದೆ C A D A C D. ಇಲ್ಲಿ ಮತ್ತೆ ಪರ್ಯಾಯ ಕೋನ ಅಂತ ಬರೆದಿದೆ. ಎರಡು ರೀತಿಯಿಂದ ಪರ್ಯಾಯ ಕೋನ ಬರ್ತಾವ. ಇದು ಎರಡನೇ ಕೋನ, ಮತ್ತೆ ಈ ಎರಡನೇ ಕೋನ, ಈ ಕೋನಕ್ಕೆ ಈ ಕೋನ ಸಮ. ಇದು ಎರಡನೇ ಕೋನಕ್ಕೆ ಎರಡನೇ ಕೋನ ಸಮ, ಒಂದನೇ ಕೋನನೇ ಸಮ. ಇನ್ನು ಉಳಿದಿರ್ತಕ್ಕಂತ ಮೂರನೇ ಕೋನ ಮೂರನೇ ಕೋನಕ್ಕೆ ಸಮ ಆಗೇ ಇರ್ತದ. ಹಾಗಾಗಿ ತ್ರಿಭುಜದಲ್ಲಿ ಒಂದು ಬಾಹು ಏನಿದೆ ಸಾಮಾನ್ಯ ಬಾಹು ಇದೆ. ಕೋನ ಒಂದನೇ ಕೋನ ಒಂದನೇ ಕೋನಕ್ಕೆ ಸಮ, ಎರಡನೇ ಕೋನ ಎರಡನೇ ಕೋನಕ್ಕೆ ಸಮ. ಎ ಸಿ ಕರ್ಣ ಎರಡೂ ತ್ರಿಭುಜಗಳಲ್ಲಿ ಸಾಮಾನ್ಯ ಬಾಹು ಇದೆ. ಹಾಗೆ ಕೋನ ಕೋನ ಬಾಹು ಮತ್ತು ಕೋನ ಅಂದ್ರೆ ಬಾ ಕೋ ಬಾ ಸಿದ್ಧಾಂತದ ಪ್ರಕಾರ ಈ ಎರಡೂ ತ್ರಿಭುಜಗಳು ಏನಾದವು? ಸರ್ವಸಮ ತ್ರಿಭುಜಗಳಾದವು. ತ್ರಿ ಯಾವುದೇ ಎರಡು ತ್ರಿಭುಜದಲ್ಲಿ ಎರಡು ತ್ರಿಭುಜದ ಅನುರೂಪ ಬಾಹುಗಳು, ಎರಡು ಕೋನಗಳು ಮತ್ತು ಅವುಗಳ ನಡುವಿನ ಅನುರೂಪ ಬಾಹುಗಳು ಸಮನಾದರೆ ಆ ತ್ರಿಭುಜಗಳು ಬಾ ಕೋಬಾ ಸಿದ್ಧಾಂತದ ಪ್ರಕಾರ ಸರ್ವಸಮ ತ್ರಿಭುಜ ಆಗುತ್ತವೆ. ನೆಕ್ಸ್ಟ್ ಇಪ್ಪತ್ತೆಂಟನೇ ಪ್ರಶ್ನೆ, ಕೊಟ್ಟಿರುವ ಚಿತ್ರದಲ್ಲಿ ಈ ವೃತ್ತ ಕೇಂದ್ರ, ಇ ಅನ್ನುವಂಥ ವೃತ್ತ ಕೇಂದ್ರ ಇದೆ. ಎ ಬಿ ಸಿ ಅರವತ್ತು ಡಿಗ್ರಿ ಇದೆ. ಎ ಬಿ ಸಿ ಅಂದ್ರೆ ಕಂಪ್ಲೀಟ್ ಅರವತ್ತು, ಎ ಸಿ ಬಿ ಮೂವತ್ತೊಂದಿದೆ. ಹಾಗಾದ್ರೆ ನಮಗ್ ಕೇಳಿದ್ದು B D C, B E C ಮತ್ತು ಬಿ ಎಫ್ ಸಿ. ಸಿಂಪಲ್ ಆಗಿ ಇಲ್ಲಿ ನೋಡಿ, ಇದಕ್ಕೆ ನಾನು ಪರಿಹಾರವನ್ನು ಶಾರ್ಟ್ ಆಗಿ ಹೇಳಿರ್ತೀನಿ, ತಾವು ಇಲ್ಲಿ ನೋಡ್ಕೊಳ್ಳಿ. ಫಸ್ಟಿಗೆ ಎ ಬಿ ಸಿ ತ್ರಿಭುಜದಲ್ಲಿ ಬಿ ಕೋನ ಅರವತ್ತೊಂಬತ್ತು ಡಿಗ್ರಿ ಇದೆ, ಸಿ ಕೋನ ಮೂವತ್ತೊಂದು, ಅಂದ್ರೆ ಆರು ಮೂರು ನೂರು ಡಿಗ್ರಿ ಆದ್ರೆ ಇದು ಎಷ್ಟು ಡಿಗ್ರಿ ಇರ್ತದ?
ಎಂಬತ್ತು ಡಿಗ್ರಿ. ಯಾಕಂದ್ರೆ ತ್ರಿಭುಜದ ಮೂರು ಕೋನಗಳ ಮೊತ್ತ ಒನ್ ಏಯ್ಟಿ ಡಿಗ್ರಿ. ಬಿ ಕೋನ ಅರವತ್ತೊಂಬತ್ತು, ಸಿ ಕೋನ ಮೂವತ್ತೊಂದಿದ್ದಾಗ ಎ ಕೋನ ಎಷ್ಟಿರುತ್ತೆ? ಎಂಬತ್ತು. ಇಲ್ಲಿ ಬಿ ಸಿ ಅನ್ನುವಂತ ಒಂದು ಜ್ಯಾ ಇದೆ. ಬಿ ಸಿ ಜ್ಯಾ ಒಂದೇ ಜ್ಯಾದ ಮೇಲೆ ಬಿ ಎ ಸಿ ಕೋನನು ಇದೆ, ಬಿ ಡಿ ಸಿ ಕೋನನು ಇದೆ. ಒಂದೇ ವೃತ್ತಖಂಡದಲ್ಲಿ ಏರ್ಪಡುವ ಕೋನಗಳು ಒಂದಕ್ಕೊಂದು ಸಮನಾಗಿರುತ್ತೆ. ಹಾಗಾಗಿ ಈ ಕೋನ ಎಷ್ಟಿರುತ್ತೆ? ಎಂಬತ್ತು ಡಿಗ್ರಿ. ಒಂದನೇ ಪ್ರಶ್ನೆಗೆ ನಾವು ಪರಿಹಾರವನ್ನ ಕಂಡುಹಿಡಿದೇವಿ. ಎಷ್ಟಾಯ್ತಿದು? ಎಂಬತ್ತು ಡಿಗ್ರಿ. Right, okay. ಇನ್ನೊಂದು ಯಾವ್ದಿದೆ? ಬಿಇ ಸಿ ಅನ್ನುವಂತಹ ಕೋನ ಇದೆ. ಎಲ್ಲಿದೆ ಬಿಇ ಸಿ? ಇದು ಬಿಇ ಸಿ ಅನ್ನುವಂಥದ್ದು. ಈಗ ಇದು ಏನಿದೆ? ಇದು ಒಂದು ತ್ರಿಜ್ಯ ಇದೆ, ಇದು ಒಂದು ತ್ರಿಜ್ಯ ಇದೆ. ಹಾಗಾದ್ರೆ ಇಲ್ಲಿ ಉಂಟಾಗಿರುವ ಕೋನ ಮತ್ತ ಅದೇ ಬಿ ಸಿ ಒಂದು ಜಾದಿಂದ, ಬಿ ಸಿ ಜಾದಿಂದ ಪರಿಧಿಯಲ್ಲಿ ಏರ್ಪಡುವ ಕೋನವು ಮತ್ತು ಕೇಂದ್ರದಲ್ಲಿ ಏರ್ಪಡುವ ಕೋನಕ್ಕೂ ಸಂಬಂಧ ಇದೆ. ಕೇಂದ್ರದಲ್ಲಿ ಏರ್ಪಡುವ ಕೋನ ಅಂದ್ರೆ ಯಾವುದೋ ಒಂದು ವೃತ್ತವನ್ನು ಇಲ್ಲಿ ಮತ್ತೊಂದು ಹಾಕ್ತಾ ಇದ್ದೀನಿ ನೋಡಿ, ಈ ರೀತಿ ಹಾಕಿದಾಗ ಇಲ್ಲಿ ಕೇಂದ್ರದಲ್ಲಿ ಏರ್ಪಡುವ ಕೋನ ಇದೇ ಪರಿಧಿಯಲ್ಲಿ ಏರ್ಪಡುವ ಕೋನ ಒಂದೇ ಕಂಸದಿಂದ ಒಂದೇ ಜಾದಿಂದ ಏರ್ಪಟ್ಟಾಗ ಪರಿಧಿಯಲ್ಲಿ ಏರ್ಪಡುವ ಕೋನದ ಎರಡರಷ್ಟು ಕೇಂದ್ರದಲ್ಲಿರುತ್ತೆ. ಹಾಗಾದ್ರೆ ಇಲ್ಲಿ ಪರಿಧಿಯಲ್ಲಿ ಎಷ್ಟಿದೆ? ಎಂಬತ್ತಿದ್ದಾಗ ಕೇಂದ್ರದಲ್ಲಿರುವಂತಹ ಕೋನ ಎಷ್ಟಿರುತ್ತೆ? ಒಂದೂರ ಅರವತ್ತು ಡಿಗ್ರಿ. ಹಾಗ ಬಿಇ ಸಿ ಅಂತಕ್ಕಂಥ ಇದ್ರ ಎಷ್ಟು ಬಂತು? ಒಂದೂರ ಅರವತ್ತು ಡಿಗ್ರಿ ಅಂತ ಇಲ್ಲಿ ಎರಡನೇ ಪ್ರಶ್ನೆಯಲ್ಲಿ ಸಾಧನೆ ಮಾಡಲಾಗಿದೆ. ಇಲ್ಲಿ ಮೂರು ಕೇಳಿದರೆ ಒಂದು ಎರಡು ಮೂರು ಅಂತ ಬರ್ದೀನಿ. ಒಂದನೇ ಪರಿಹಾರ ಬಂತು, ಎರಡನೇ ಪರಿಹಾರ ಬಂತು. ಈಗ ಮೂರನೇದು, ಯಾವುದೇ ಚಕ್ರೀಯ ಚತುರ್ಭುಜದ ಅಭಿಮುಖ ಕೋನಗಳ ಮೊತ್ತ ಒನ್ ಏಯ್ಟಿ ಇರಬೇಕು. ಉದಾಹರಣೆಗೆ A B F C, A B F C ಚತುರ್ಭುಜ ತಗೊಂಡಾಗ, ಚಕ್ರೀಯ ಚತುರ್ಭುಜ ತಗೊಂಡಾಗ ಬಿ ಕೋನಕ್ಕೆ ಸಿ ಕೋನ A B A B F C ನಲ್ಲಿ ಎ ಬಿ ಎಫ್ ಸಿ ನಲ್ಲಿ ಎ ಕೋನಕ್ಕೆ ಎಫ್ ಕೋನ ಅಭಿಮುಖ ಅದ, ಅಭಿಮುಖ ಕೋನ ಇದೆ. ಚಕ್ರೀಯ ಚತುರ್ಭುಜದ ಅಭಿಮುಖ ಕೋನಗಳ ಮೊತ್ತ ನೂರ ಎಂಬತ್ತಾಗಬೇಕಂದ್ರೆ ಇಲ್ಲಿ ಎಂಬತ್ತು ಡಿಗ್ರಿ ಅಂದ್ರೆ ಎಷ್ಟಿರ್ತದೆ? ಇದು ನೂರು ಡಿಗ್ರಿ. ಅಂದ್ರೆ ಕೊನೆಯ ಉತ್ತರ B F C is equal to ಎಷ್ಟು? ಒಂದು ನೂರ ಡಿಗ್ರಿ ಅನ್ನುವಂತಹ ಉತ್ತರ. ಈ ರೀತಿಯಾಗಿ ಇಲ್ಲಿ ಪರಿಹಾರವನ್ನು ನೀಡಿದ್ದೇನೆ ಮತ್ತು ವಿವರಣೆಯನ್ನು ಕೂಡ ನೋಡಿದ್ದೇನೆ. ಅದನ್ನ ತಾವು ನೋಡ್ಕೊಂಡು ಇಲ್ಲಿ ಅದರ ಪರಿಹಾರವನ್ನು ಬರ್ಕೊಳ್ಬಹುದು. ಇಪ್ಪತ್ತೊಂಬತ್ತನೇ ಪ್ರಶ್ನೆ, A plus X plus Y plus Z is equal to zero ಆದ್ರೆ X cube plus Y cube plus Z cube is equal to three X Y ಎಂದು ಸಾಧಿಸಿ. ಸಿಂಪಲ್ ಆಗಿರ್ತಕ್ಕಂಥದ್ದು. ಇಲ್ಲಿ ಕೊಟ್ಟಿದ್ದಾರೆ condition X plus Y plus Z is equal to zero plus Z ಅನ್ನು ಈ ಕಡೆ ತಗೊಂಡ್ ಬರ್ರಿ, ಇದಕ್ಕೆ ಸಮೀಕರಣ ಒಂದ್ ಅಂದಿನಿ, ಮೈನಸ್ ಝೆಡ್ ಆಯ್ತು. ಎರಡೂ ಕಡೆ ಮೂರನೇ ಘಾತಕ್ಕೆ ಹಾಕಬೇಕಿಲ್ಲಿ. ಮೂರನೇ ಘಾತದ ಘಾತ ಸಂಖ್ಯೆ ಮೂರ್ ಹಾಕಿದಾಗ ಇದು X plus Y whole cube is equal to minus Z cube. A plus B whole cube ಸೂತ್ರ A cube plus B cube plus three A B into A plus B ಇದೆ. X plus Y whole cube ಇದ್ದಾಗ X cube plus Y cube plus three X Y into X plus Y is equal to minus Z cube ಅಂದ್ರೆ ಮೈನಸ್ ಝೆಡ್ ಕ್ಯೂಬ್.
ಈಗ ಎಕ್ಸ್ ಕ್ಯೂಬ್ ಇದೆ, ಪ್ಲಸ್ ವೈ ಕ್ಯೂಬ್ ಇದೆ, ಪ್ಲಸ್ ತ್ರೀ ಎಕ್ಸ್ ವೈ ಇದೆ. ಸಮೀಕರಣ ಒಂದರಿಂದ ಎಕ್ಸ್ ಪ್ಲಸ್ ವೈ ಉತ್ತರ ಎಷ್ಟಿದೆ? ಮೈನಸ್ ಝೆಡ್. ಇಲ್ಲಿ ಆ ಕಂಡೀಷನ್ ಅನ್ನ ಇಲ್ಲಿ ತುಂಬಬೇಕು. X plus Y is equal to ಎಷ್ಟಿದೆ? ಒಂದನೇ ಸಮೀಕರಣ ಪ್ರಕಾರ minus Z is equal to minus Z cube. ಈಗ ಎಕ್ಸ್ ಕ್ಯೂಬ್ ಬರ್ದಿನಿ, ವೈ ಕ್ಯೂಬ್ ಆ ಕಡೆ ಇರುವಂತ ಮೈನಸ್ ಝೆಡ್ ಕ್ಯೂಬ್ ಅನ್ನು ಈ ಕಡೆ ತಂದ್ರೆ ಪ್ಲಸ್ ಝೆಡ್ ಕ್ಯೂಬ್. ಈಗ ಇದು ತ್ರೀ ಎಕ್ಸ್ ವೈ ಮತ್ತು ಮೈನಸ್ ಝೆಡ್ ಗುಣಾಕಾರ ಮಾಡಬೇಕು. Plus into minus minus three X Y into Z ಅಂದ್ರೆ minus three X Y Z ಅನ್ನ ಆ ಕಡೆ ಹೋದ್ರೆ plus three X Y Z ಆಯ್ತು. ನಾವು ಸಾಧನೆಯಲ್ಲಿ ಇರ್ತಕ್ಕಂಥ X cube plus Y cube plus Z cube is equal to three X Y Z ಅನ್ನುವಂತ ಉತ್ತರವನ್ನು ಇಲ್ಲಿ ಸಾಧಿಸಿದ್ದೇವೆ. ಕೊಟ್ಟಿರುವ ಚಿತ್ರದಲ್ಲಿ ಎಲ್ ರೇಖೆಯು ಎನ ಕೋನಾರ್ಧಕ ರೇಖೆ ಇದೆ. ಎಲ್ ರೇಖೆಯು ಎ ಕೋನಕ್ಕೆ ಅರ್ಧ ಮಾಡ್ಯದ. ಅಂದ್ರೆ ಎ ಕೋನದ ಅರ್ಧ, ಈ ಕಡೆ ಎ ಕೋನ ಎಷ್ಟಿರ್ತದೆ ಅದರ ಅರ್ಧ, ಈ ಕಡೆ ಎ ಕೋನದ ಅರ್ಧ. ಸಪೋಸ್ ನೂರು ಡಿಗ್ರಿ ಇರ್ತಂದ್ರೆ ಐವತ್ತೈವತ್ತು, ಅರವತ್ತಿದ್ರೆ ಮೂವತ್ ಮೂವತ್ತು ಅಂತ ಮಾಡಿರುತ್ತೆ. ಬಿ ಯು ಅದರ ಮೇಲಿನ ಯಾವುದಾದ್ರೂ ಒಂದು ಬಿಂದು, ಬಿ ಅಂತಕ್ಕಂಥ ಒಂದು ಬಿಂದು. ಬಿ ಪಿ ಮತ್ತು ಬಿ ಕ್ಯೂಗಳು ಕೋನ ಎನ ಬಾಹುಗಳಿಗೆ ಎಳೆದ ಲಂಬಗಳು. ಅಂದ್ರೆ ಬಿ ಪಿ ಮತ್ತು ಬಿ ಕ್ಯೂಗಳು ಎನ ಬಾಹುಗಳಿಗೆ ಎಳೆದಿರ್ತಕ್ಕಂಥ ಒಂದು ಲಂಬ. ಅಂದ್ರೆ ಇವೆರಡು ಕೋನಗಳು, ಇದು ಎಷ್ಟಿರ್ತದೆ? ತೊಂಬತ್ತು ಡಿಗ್ರಿ, ಇದು ತೊಂಬತ್ತು ಡಿಗ್ರಿಯನ್ನ ಇರುತ್ತೆ. ನಮಗೇನು ಕೇಳಿದರೆ B P is equal to B Q ಅಂತ ತೋರ್ಸಂದ್ರ ಬಿ ಪಿ ಯ ಉದ್ದ ಮತ್ತು ಬಿ ಕ್ಯೂ ನ ಉದ್ದ. ಅಂದ್ರೆ ಈ ಎರಡು ತ್ರಿಭುಜಗಳನ್ನ ತಗೊಳ್ಬೇಕು. ಇವೆರಡು ತ್ರಿಭುಜಗಳು ಸಮರೂಪ ತ್ರಿಭುಜಗಳ, ಸರ್ವಸಮ ತ್ರಿಭುಜಗಳನ್ನು ಸೋಸಿದಾಗ ಅವುಗಳ ಉಳಿದ ಬಾಹುಗಳು ಏನಾಗಿರ್ತವೆ? ಸಮ. ಹಾಗಾದ್ರೆ ತ್ರಿಭುಜ ಯಾವುದು? A P B, A P B ಮತ್ತು ಎ ಕ್ಯೂ ಬಿ ಗಳಲ್ಲಿ ನಮಗೆ A B is equal to A B ಇದೆ. ಯಾಕ? ಸಾಮಾನ್ಯ ಬಾಹು ಎರಡೂ ತ್ರಿಭುಜಗಳಲ್ಲಿ ಸಾಮಾನ್ಯ ಇದೆ. ಆಮೇಲೆ ಬಿ ಎ ಕ್ಯೂ ಅಂದ್ರೆ ಬಿ ಎ ಕ್ಯೂ ಅಂದ್ರೆ ಬಿ ಎ ಕ್ಯೂ ಕೋನಕ್ಕೆ, ಅಂದ್ರೆ ಈ ಕೋನಕ್ಕೆ ಬಿ ಬಿ ಎ ಕೋನಕ್ಕೆ ಬಿ ಎ ಪಿ ಕೋನ, ಯಾಕಂದ್ರೆ ಅದು ಕೋನ ಅರ್ಧಕ, ಎರಡು ಕೋನವನ್ನ ಸಮನಾದ ಭಾಗಗಳಾಗಿ ಮಾಡಿದೆ. ಹಾಗಾದ್ರೆ ಎರಡು ಕೋನ ಬಂದು, ಅದೇ ರೀತಿ ಎ ಕ್ಯೂ ಬಿಗೆ ಎ ಪಿ ಬಿ ಇದನ್ನು ಒಂದು ಕೋನನೇ ಇದೆ. ಹಾಗಾದ್ರೆ ಇಲ್ಲಿ ನಮಗೆ ಒಂದು ಬಾಹು ಎರಡು ಕೋನಗಳು ಸಮನಾಗಿವೆ. ಆದ್ರೆ ಇಲ್ಲಿ ಬಾಕೋಬಾ ಸಿದ್ಧಾಂತ ಬಂದರೂ ಕೂಡ ಎರಡು ಬಾಹುಗಳು ಎರಡು ಬಾಹುಗಳು ಮಧ್ಯದಲ್ಲಿನ ಕೋನ ಸಮನಾಗಿಲ್ಲ. ಅಂದ್ರೆ ಇಲ್ಲಿ ಕೋನಗಳು ಎರಡವ, ಕೋ ಬಾ ಕೋ ಅನ್ನುವಂಥದ್ದು ಬೇಕು ನಮಗೆ. ಇಲ್ಲಿ ಎರಡು ಕೋನಗಳು ಮತ್ತು ಅಂದ್ರೆ ಇಲ್ಲಿ ಏನಿದೆ, ಎರಡು ಕೋನಗಳು ಕೋ ಬಾ ಕೋ ಅನ್ನುವಂಥದ್ದು, ಎರಡು ಕೋನಗಳು ಮತ್ತು ಅವುಗಳ ನಡುವಿನ ಬಾಹುಗಳು ಸಮನಾಗಿರಬೇಕು. ಹಾಗಾಗಿ ಈ ಕೋನಕ್ಕೆ ಈ ಕೋನ ಸಮ ಇದೆ, ಆದ್ರೆ ಬಾಹು ಇದು ಬರ್ತಾ ಇದೆಯಲ್ಲ, ಆದ್ರೆ ಈ ಕೋನಕ್ಕೆ ಈ ಕೋನನು ಸಮ ಇರ್ತದ. ಹಾಗಾಗಿ ಯಾವುದೇ ಎರಡು ಬಾಹು ಕೋನಗಳು ಸಮನಾದಾಗ, ಯಾವುದೇ ಎರಡು ಕೋನಗಳು ಸಮನಾದಾಗ ಆ ತ್ರಿಭುಜದ ಉಳಿದ ಕೋನಗಳು ಕೂಡ ಏನಾಗಿರ್ತವೆ? ಸಮನಾಗಿರ್ತವೆ. ಹಾಗಾಗಿ ಕೋ ಬಾ ಕೋ ಸಿದ್ಧಾಂತದ ಪ್ರಕಾರ, ಕೋನ ಬಾಹು ಕೋನ ಸಿದ್ಧಾಂತದ ಪ್ರಕಾರ ಇವೆರಡು ತ್ರಿಭುಜಗಳು ಸರ್ವಸಮ ತ್ರಿಭುಜ. ಅದು ಯಾವಾಗ ಸರ್ವಸಮ ಆಗಿರ್ತಾವ ಆ ಎರಡು ತ್ರಿಭುಜದಲ್ಲಿ ಉಳಿದ ಬಾಹುಗಳು ಸಮನಾಗಿರುತ್ತೆ. ಅಂದ್ರೆ ಎ ಪಿಗೆ ಎ ಕ್ಯೂ ಸಮನಾಗಿರುತ್ತೆ, ಎ ಕ್ಯೂಗೆ ಎ ಪಿ ಸಮನಾಗಿರುತ್ತೆ ಉಳಿದ ಬಾಹು. ಅದೇ ರೀತಿ ಬಿ ಪಿಗೆ ಯಾವ ಸಮ ಇರುತ್ತೆ? ಬಿ ಕ್ಯೂ. ನಮಗೆ ಬೇಕಾಗಿದ್ದು B P is equal to B Q ಅಂತ ಸಾಧಿಸಬೇಕಾಗಿತ್ತು, ಇದನ್ನ ಸಾಧಿಸಲಾಗಿದೆ. ಇನ್ನು ಮೂವತ್ತೊಂದನೇ ಪ್ರಶ್ನೆ, ನಕ್ಷೆ ಇದೆ, ಗ್ರಾಫ್ ಇದೆ. ಇದನ್ನು ಈಗ three two x plus y is equal to seven ಈ ರೇಖಾತ್ಮಕ ಸಮೀಕರಣಕ್ಕೆ ನಕ್ಷೆಯನ್ನು ರಚಿಸಿ. ನಾನು ನಕ್ಷೆ ರಫ್ ಆಗಿ ಇಳಿಸಿದ್ದೇನೆ, ತಾವು ಗ್ರಾಫ್ ನಲ್ಲೇ ಹಾಕಬೇಕು, ನಕ್ಷೆಯನ್ನು ತಪ್ಪದೇ ಗ್ರಾಫ್ ನಲ್ಲೇ ಹಾಕಬೇಕು. ಮೂವತ್ತೊಂದನೇ ಪ್ರಶ್ನೆ, ಇವುಗಳಿಗೆ ನಾನು ಇಲ್ಲಿ ಪರಿಹಾರವನ್ನು ಬಿಡಿಸಿಲ್ಲ ನೋಡಿ. ಮತ್ವಿ ಟೂ ಎಕ್ಸ್ ಪ್ಲಸ್ ಈಗ two x plus y is equal to seven ಇದೆ. ನಾ ಟೇಬಲ್ ಅನ್ನು ಈಗಾಗಲೇ ರೆಡಿ ಮಾಡೀನಿ. ಇಲ್ಲಿ ಎಕ್ಸ್ ಬೆಲೆಯನ್ನ ಫಸ್ಟಿಗೆ ಜೀರೋ ತುಂಬೋಣ. ಎಕ್ಸ್ ಬೆಲೆ ಜೀರೋ ತುಂಬುದ ಅಂದ್ರ ನೋಡ್ರಿ ಈಗ ಏನಾಗ್ತದೆ, ಎಕ್ಸ್ ಬೆಲೆ ಜೀರೋ ತುಂಬ್ರ ಜೀರೋ ಎರಡ್ಲೆ ಜೀರೋ ಪ್ಲಸ್ ವೈ ಉಳಿತು is equal to ಏಳು ಅಂದ್ರೆ ವೈ is equal to ಎಷ್ಟಾಯ್ತು ಉತ್ತರ ಏಳು. ಎಕ್ಸ್ ಬೆಲೆ ಜೀರೋ ಇದ್ದಾಗ ವೈ ಬೆಲೆ ಎಷ್ಟಾಯ್ತು ಏಳು. ಆನಂತರ ಮತ್ತೆ ಎಕ್ಸ್ ಬೆಲೆ ಎರಡನ್ನ ತುಂಬ, ಎಕ್ಸ್ ಬೆಲೆ ಎರಡನ್ನ ಆದೇಶಿಸಿದ್ದೇನೆ, ಎರಡನೇದು ಬಿಂದು ತುಂಬ. ಎಕ್ಸ್ ಬೆಲೆ ಎರಡನ್ನ ಆದೇಶಿಸಿದಾಗ ಎಕ್ಸ್ ಬೆಲೆ ಎರಡು ತುಂಬರ ಎಕ್ಸ್ ಬೆಲೆ ಎರಡು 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 ಎಷ್ಟಾಯ್ತು ನಾಲ್ಕು plus y is equal to ನಾಲ್ಕು plus y is equal to ಏಳು ಅಂದ್ರೆ y is equal to seven plus four ಆ ಕಡೆ ಹೋದ್ರೆ ಮೈನಸ್ ಫೋರ್ ಅಂದ್ರೆ ಏಳರದ ನಾಲ್ಕು ಹೋದ್ರೆ ಎಷ್ಟು ಮೂರು ಅನ್ನುವಂತಹ ಉತ್ತರ. ಅದೇ ರೀತಿ ಎಕ್ಸ್ ಬೆಲೆ ಮೂರು ತುಂಬರು ಮೂರು ಎರಡು ಆರು, ಆರು ಆ ಕಡೆ ಹೋದ್ರೆ ಮೈನಸ್ ಆರು ಅಂದ್ರೆ ಏಳರದಾಗ ಆರು ಹೋದ್ರೆ ಎಷ್ಟು ಉತ್ತರ ಒಂದು. ಇಲ್ಲಿ ಮುಂದಿನ ಏನ್ ತಗೊಂಡಿನಿ, ವೈ ಬೆಲೆ ಜೀರೋ ತಗೊಂಡಿನಿ. ಯಾವುದು ಇಲ್ಲಿ ನಾನು ಗುರುತು ಮಾಡ್ತಾ ಇದ್ದೀನಿ ನೋಡ್ರಿ, ವೈ ಬೆಲೆ ಜೀರೋವನ್ನ ತೆಗೆದುಕೊಂಡಿದ್ದೇನೆ. ಈಗ ವೈ ಬೆಲೆ ಜೀರೋ ತಗೊಂಡಾಗ ನಮಗೆ ಏನಾಗಿರ್ಬೇಕು, ವೈ ಬೆಲೆ ಜೀರೋ ತಗೊಂಡಾಗ ಎಕ್ಸ್ ಬೆಲೆ ಕಂಡುಹಿಡಿಬೇಕು. ಹಾಗಾದ್ರೆ ಈಗ ಅಲ್ಲಿ ಸಮೀಕರಣದಲ್ಲಿ ವೈ ಟೂ ಎಕ್ಸ್ ಅದ, ಟೂ ಎಕ್ಸ್ ಹಾಗೆ ಇಡೋಣ, ಪ್ಲಸ್ ವೈ ಅಂದ್ರೆ ಏನ್ ತುಂಬಿನಿ ಜೀರೋ is equal to ಏಳು. ಈಗ x is equal to seven plus two ಆ ಕಡೆ ಬಂದ್ರೆ ಡಿವೈಡ್ ಬೈ ಟೂ ಅಂದ್ರೆ ಎಕ್ಸ್ is equal to ಎಷ್ಟಾಯ್ತು ತ್ರೀ ಪಾಯಿಂಟ್ ಫೈವ್. ವೈ ಬೆಲೆ ಜೀರೋ ಇದ್ರ ಎಕ್ಸ್ ಬೆಲೆ ಎಷ್ಟಾಯ್ತು ತ್ರೀ ಪಾಯಿಂಟ್ ಫೈವ್. ಅದು ಕೂಡ ಇಲ್ಲಿ ಬರೆಯಲಾಗಿದೆ. ಬರೆದು ಇಲ್ಲಿ ಗ್ರಾಫ್ ನಲ್ಲಿ ಆ ಬಿಂದುಗಳನ್ನು ಗುರುತಿಸಲಾಗಿದೆ. ಎಕ್ಸ್ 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 ಇದು ಎಕ್ಸ್, ಈ ಕಡೆ ಎಕ್ಸ್ ಡ್ಯಾಶ್, ಈ ಕಡೆ ವೈ, ಇದು ವೈ ಡ್ಯಾಶ್. ಅಲ್ಲಿ ನಕ್ಷೆಯನ್ನ ಗ್ರಾಫ್ ಸ್ಕೇಲ್ ಬರೆದಿದ್ದೇನೆ. ಎಕ್ಸ್ ಅಕ್ಷ ಒನ್ ಸೆಂಟಿಮೀಟರ್ಗೆ ಒಂದು ಮಾನಗಳು, ವೈ ಅಕ್ಷ ಒನ್ ಸೆಂಟಿಮೀಟರ್ಗೆ ಒಂದು ಮಾನಗಳು. ಎಕ್ಸ್ ಬೆಲೆ ಜೀರೋ ಇದ್ದಾಗ ವೈ ಬೆಲೆ ಏಳು. ಇಲ್ಲಿ ಬಿಂದುವನ್ನು ಗುರುತಿಸಲಾಗಿದೆ. ಎಲ್ಲಿದೆ ಬಿಂದುವನ್ನು ನೋಡಿ, ಈ ಬಿಂದು ಇಲ್ಲಿದೆ. ನೆಕ್ಸ್ಟ್ ಅದೇ ರೀತಿ ಎಕ್ಸ್ ಬೆಲೆ ತ್ರೀ ಪಾಯಿಂಟ್ ಫೈವ್ ಇದ್ದಾಗ ವೈ ಬೆಲೆ ಜೀರೋ ಇದೆ. ಎಕ್ಸ್ ಬೆಲೆ ಟೂ ಇದ್ದಾಗ ವೈ ಬೆಲೆ ತ್ರೀ ಇಲ್ಲಿದೆ ಬಿಂದು. ಎಕ್ಸ್ ಬೆಲೆ ತ್ರೀ ಇದ್ದಾಗ ವೈ ಬೆಲೆ ಒಂದು ಇಲ್ಲಿದೆ ಬಿಂದು. ಎಲ್ಲ ಬಿಂದುಗಳನ್ನು ಇಲ್ಲಿ ಗುರುತಿಸಲಾಗಿದೆ. ಈ ರೀತಿಯಾಗಿ ನಕ್ಷೆಯನ್ನು ಹಾಕಲಾಗಿದೆ. ಇನ್ನು ಮೂವತ್ತೆರಡನೇ ಪ್ರಶ್ನೆ, ಕೊಟ್ಟಿರುವ ಚಿತ್ರದಲ್ಲಿ ಎ ಬಿ ಕ್ಯೂ ನ ಕೋನಾರ್ಧಕ ಎ ಬಿ ಕ್ಯೂ ನ ಕೋನಾರ್ಧಕ ಬಿ ಇದೆ, ಬಿ ಸಿ ಎಸ್ ನ ಕೋನಾರ್ಧಕ ಸಿ ಜಿ ಇದೆ ಅಂತಕ್ಕಂಥದ್ದು. ಆದರೆ ನಮಗ ಪಿ ಕ್ಯೂ ಮತ್ತು ಅಂದ್ರೆ ಪಿ ಕ್ಯೂ ಅಂದ್ರೆ ಈ ಪಿ ಕ್ಯೂ ಮತ್ತು ಆರ್ ಎಸ್ ಗಳು ಸಮಾಂತರ ರೇಖೆಗಳನ್ನು ತೋರಿಸಿದ್ದಾರೆ. ಹಾಗಾಗಿ ಬಿ ಕಿರಣವು ಎ ಬಿ ಕ್ಯೂ ನ ಕೋನಾರ್ಧಕ, ಅದೇ ಇಲ್ಲಿ ಎರಡು ಸಲ ಅದಕ್ಕೆ ಕೊಟ್ಟಿರುವಂತ ಪ್ರಶ್ನೆಯಲ್ಲಿ ಕೊಟ್ಟಿರುವಂತ ಇಲ್ಲಿ ಬರೆದಿದ್ದೇನೆ. ಬಿ ಕಿರಣವು ಎ ಬಿ ಕ್ಯೂ ನ ಕೋನಾರ್ಧಕ ದತ್ತ ಕೊಟ್ಟಿದ್ದಾರೆ. ಅಂದ್ರೆ ಬಿ ಕೋನ ಬಿ ಅಂತಕ್ಕಂಥದ್ದು ಕೋನ ಎ ಬಿ ಅಂದ್ರೆ ಬಿ ಕಿರಣವು ಎ ಬಿ ಅನ್ನ ಎ ಬಿ ಕ್ಯೂ ಅನ್ನ ಕೋನಾರ್ಧಕ ಅಂದ್ರೆ ಈ A B A B Q ಕೋನ ಏನಾಗಿರ್ತದ, ಎ ಬಿ ಕೋನದ ಅರ್ಧದಷ್ಟು ಅಂತ. ಅಂದ್ರೆ ಇಲ್ಲಿ ಬರೆಯಲಾಗಿದೆ ಎ ಬಿ ಇ ಅನ್ನುವಂತ ಕೋನ ಅಂದ್ರೆ ಈ ಕೋನ ಒಟ್ಟು ಕೋನದ ಅರ್ಧ. ಒಟ್ಟು ಅಂದ್ರೆ ಏನು, ಯಾವ ಎ ಬಿ ಕ್ಯೂ.
ಎ ಬಿ ಕ್ಯೂ ಅನ್ನುವಂಥದ್ದು. ಇದು ಸಮೀಕರಣ ಒಂದು. ಈ ಕಡೆ ಬಂದಾಗ ಬಿ ಸಿ ಎಸ್ ಕೋನ ಮತ್ತು ಬಿ ಸಿ ಜಿ ಕೋನಕ್ಕೆ ಈ ಕೋನ ಏನಿರ್ತದ ಆ ಟೋಟಲ್ ಕೋನದ ಅರ್ಧ ಇರ್ತದೆ, ಯಾಕಂದ್ರೆ ಇದು ಕೋನ ಅರ್ಧಕ್ಕೆ ಇದೆ. ಹಾಗಾಗಿ ಎರಡನೇದು B C G equal to half of B C S. ಈಗ ಸಮೀಕರಣ ಒಂದು ಮತ್ತು ಎರಡನ್ನ ತೆಗೆದುಕೊಂಡಾಗ ಇಲ್ಲಿ ಬಿಇ ಮತ್ತು ಸಿ ಜಿಗಳು ಸಮಾಂತರ ಮತ್ತು ಎ ಡಿ ಛೇದಕದ. ಈಗ ಬಿಇ ಮತ್ತು ಸಿ ಡಿಗಳು ಸಮಾಂತರ ಇದ್ದಾಗ ಅಲ್ಲಿ ಏನಾಗಿರುತ್ತೆ, ಎ ಬಿ ಮತ್ತು ಬಿ ಸಿ, ಎ ಬಿ ಮತ್ತು ಬಿ ಸಿ ಜಿಗಳು ಕೋನಗಳು ಏನಾಗಿರ್ತಾವ, ಸಮಾಂತರ ಇರುವುದರ ಸಮನಾಗಿರುತ್ತೆ. ಇದು ಸಮೀಕರಣ ಒಂದು ಮತ್ತು ಎರಡರಿಂದ. ಅಥವಾ ಇಲ್ಲಿ ಎಡಭಾಗ ಮತ್ತು ಎಡಭಾಗ ಇವೆರಡು ಎ ಬಿ ಇ ಮತ್ತು ಬಿ ಸಿ ಜಿಗಳು ಇವೆರಡು ಏನಾದ್ರು ಸಮನಾದು. ಇದು ಮೂರನೇ ಸಮೀಕರಣ, ಇದು ಎರಡನೇ ಸಮೀಕರಣ, ಇದು ಒಂದನೇ ಸಮೀಕರಣ. ಈ ಒಂದು ಎರಡು ಮೂರು ಮೂರು ಸಮೀಕರಣಗಳನ್ನ ನಾವು ನೋಡಿದಾಗ, ಒಂದು ಎರಡು ಮೂರು ಮೂರು ಸಮೀಕರಣಗಳನ್ನ ನೋಡಿದಾಗ, ಅಂದ್ರೆ ಈ ಸಮೀಕರಣದಲ್ಲಿ ನಾವು ಆದೇಶಿಸಿದಾಗ ಒಂದನೇ ಸಮೀಕರಣ ಬಲಭಾಗ, ಎರಡನೇ ಸಮೀಕರಣದ ಬಲಭಾಗಗಳು ಅಂದ್ರೆ ಎಡಭಾಗಗಳು ಸಮನಾದಾಗ ಬಲಭಾಗಗಳು ಸಮ. ಅದು ಹಾಫ್ ಹಾಫ್ ಕ್ಯಾನ್ಸಲ್ ಆಯ್ತು. A B Q is equal to B C S. A B Q ಅಂದ್ರೆ ಈ ಕೋನ, ಎ ಬಿ ಕ್ಯೂ ಅಂದ್ರೆ ನೋಡಿ ಈ ಕೋನ, ಎ ಬಿ ಕ್ಯೂ ಅಂದ್ರೆ ಈ ಕೋನ, ಇದು ಲಂಬ ಅಂತಲ್ಲ. ಎ ಬಿ ಕ್ಯೂ ಕೋನವು ಇಲ್ಲಿ ಬಿ ಸಿ ಎಸ್ ಕೋನಕ್ಕೆ ಸಮನಾಗಿದೆ. ಹಾಗಾದ್ರೆ ಎರಡು ಸಮಾಂತರ ರೇಖೆಗಳಿಗೆ ಛೇದಕರು ಛೇದಿಸಿದಾಗ ಅಲ್ಲಿ ಉಂಟಾಗಿರೋ ಎರಡು ಒಂದೇ ಪಾರ್ಶ್ವಲ್, ಒಂದೇ ಸೈಡ್ ಅಂದ್ರೆ ಇವೆರಡು ಅನುರೂಪ ಕೋನಗಳು ಅಂತ ಕರಿತೀವಿ. ಹಾಗೆ ಇವೆರಡು ಅನುರೂಪ ಕೋನಗಳು ಒಂದಕ್ಕೊಂದು ಸಮನಾದಾಗ ಆ ರೇಖೆಗಳು ಏನಾಗಿರ್ತಾವ, ಸಮಾಂತರ ಆಗಿರ್ತಾವ. ಹಾಗಾಗಿ ಪಿ ಕ್ಯೂ ಮತ್ತು ಆರ್ ಎಸ್ಗಳು ಸಮಾಂತರ ಅಂತ ಸಾಧಿಸಲಾಗಿದೆ. ಇನ್ನು ಮೂವತ್ತ್ ಮೂರನೇ ಪ್ರಶ್ನೆ ಮತ್ತು ಕೊನೆಯ ಪ್ರಶ್ನೆ, ಒಂದು ತ್ರಿಭುಜಾಕಾರದ ಜಮೀನನ್ನು ಮೂರು ಜನರಿಗೆ ಸಮನಾಗಿ ಹಂಚಬೇಕಾದ್ರೆ ಜಮೀನಿನ ಎರಡು ಬಾಹುಗಳು, ಒಂದು ಜಮೀನಿದೆ ಅನ್ಕೊಳ್ಳೋಣ ಸುಮ್ಮನೆ ಹೀಗೆ, ಈ ಜಮೀನು ತ್ರಿಭುಜಾಕಾರದಲ್ಲಿದೆ. ಒಂದು ಜಮೀನಿನ ಉದ್ದ ನೂರಿದೆ ಅಂತ, ಒಂದು ಜಮೀನಿನ ಉದ್ದ ಬಾಹು ನೂರಿದೆ, ಇನ್ನೊಂದ್ರದ್ದು ನೂರ ಅರವತ್ತಿದೆ. ಒಟ್ಟು ಸುತ್ತಳತೆ ಎಷ್ಟಿದೆ, ಮುನ್ನೂರ ಅರವತ್ತಿದೆ. ಮುನ್ನೂರ ಅರವತ್ತಾಗಬೇಕಾದ್ರೆ ನೂರ ಅರವತ್ತು ನೂರ ಅಂದ್ರೆ ಎರಡ್ನೂರ ಅರವತ್ತು ಇದು ಎಷ್ಟಿರ್ತದೆ, ನೂರಿರ್ಬೇಕು. ಈಗ ತ್ರಿಭುಜದ ಮೂರು ಬಾಹುಗಳು ಬಂದಾಗ ಆ ಒಂದು ಹೇರಾನನ ಸೂತ್ರವನ್ನು ಬಳಸಿ ಆ ತ್ರಿಭುಜದ ವಿಸ್ತೀರ್ಣವನ್ನು ಕಂಡುಹಿಡಿಬೇಕು. ಕಂಡುಹಿಡಿದ ನಂತರ ಮೂವರಿಗೆ ಹಂಚಬೇಕು ಅಂತ. ಈಗ ಫಸ್ಟ್ ಪರಿಹಾರ, ಜಮೀನಿನ ತ್ರಿಭುಜಾಕಾರದಲ್ಲಿದೆ, ಜಮೀನಿನ ಸುತ್ತಳತೆ ಮುನ್ನೂರ ಅರವತ್ತು ಮೀಟರ್, ಜಮೀನಿನ ಎರಡು ಬಾಹುಗಳು ಎ ಹಂಡ್ರೆಡ್ ಬಿ ನೂರ ಅರವತ್ತು ಸಿ ಒನ್ ಕಂಡುಹಿಡಿಬೇಕು. ಹಾಗಾಗಿ ಜಮೀನಿನ ಸುತ್ತಳತೆ ಈಕ್ವಲ್ ಟು ಮೂರ್ನೂರ ಅರವತ್ತು. ಸುತ್ತಳತೆ ಕಂಡುಹಿಡಿಯುವ ಸೂತ್ರ ಮೂರು ಬಾಹುಗಳ ಮೊತ್ತ A plus B plus C is equal to ಮುನ್ನೂರ ಅರವತ್ತು, ಎ ನೂರು ಬಿ ನೂರ ಅರವತ್ತು, ಸಿ ಅನ್ನ ಕಂಡುಹಿಡಿಬೇಕಾದ್ರೆ ಸಿ is equal to ಮೂರ್ನೂರ ಅರವತ್ತು. ಇವೆರಡೂ ಕೂಡ್ಸ್ರೆ ಆ ಕಡೆ ಹೋದ್ರೆ ಪ್ಲಸ್ ನೂರ ಅರವ ಎರಡ್ ನೂರ ಅರವತ್ತು ಮೈನಸ್ ಎರಡ್ ನೂರ ಅರವತ್ತೈತು, ಕಳೆದಾಗ ಸಿ ಬಾಹು ನೂರು ಮೀಟರ್ ಅನ್ನ ಬಂತು. ಈಗ ಮೂರನೇ ಬಾಹು ಸಿ is equal to ನೂರು ಮೀಟರ್ ಆಯ್ತು. ಮೂರನೇ ಬಾಹು, ಮೂರು ಬಾಹುಗಳು ಗೊತ್ತಾಯ್ತು. ಅಲ್ಲಿ ಎಸ್ ಅನ್ನ ನಾವು ಕಂಡುಹಿಡಿಬೇಕಲ್ಲ, ಹೆರಾನ ಸೂತ್ರದಲ್ಲಿ ಎಸ್ is equal to ಕಂಡುಹಿಡಿಬೇಕು. ಎಸ್ ಅಂದ್ರೆ ಸುತ್ತಳತೆಯ ಅರ್ಧ A plus B plus C ಭಾಗಿಲೆ ಟು. ಸುತ್ತಳತೆ ಮೂರು ಬಾಹುಗಳ ಮೊತ್ತ ಆಲ್ರೆಡಿ ಅವರೇ ಕೊಟ್ರ ಮುನ್ನೂರ ಅರವತ್ತು ಭಾಗಿಲೆ ಎರಡು ಅಂದ್ರೆ ಎಷ್ಟಾಯ್ತು? ಒಂದು ನೂರ ಎಂಬತ್ತು. ಅಂದ್ರೆ ಎಸ್ is equal to ನಮ್ಗೆ ಏನ್ ಬಂತು? ನೂರ ಎಂಬತ್ತು ಬಂತು. ಎ ಅಂದ್ರೆ ಎಷ್ಟಿದೆ? ನೂರದ. ಆಮೇಲೆ ಬಿ ಅಂದ್ರೆ ಎಷ್ಟಿದೆ? ಒಂದ್ ನೂರ ಅರವತ್ತಿದೆ. ಸಿ ಅಂದ್ರೂ ಕೂಡ ನಾವು ಕಂಡು ಹಿಡಿದೀವಿ ಎಷ್ಟದ? ನೂರದ. ಈಗ ಮೂರು ಬಾಹುಗಳು ಉದ್ದವನ್ನ ಗೊತ್ತಿದ್ದಾಗ ಮತ್ತು ಅದನ್ನ ಎಸ್ ಅನ್ನು ನಾವು ಕಂಡು ಹಿಡ್ಕೊಂಡಾಗ ಹೇರಾನನ ಸೂತ್ರವನ್ನು ಹಚ್ಚುವಂಥದ್ದು. ಈಗ ತ್ರಿಭುಜದ ವಿಸ್ತೀರ್ಣ is equal to ಹೇರಾನನ ಸೂತ್ರದ ಪ್ರಕಾರ ಇಲ್ಲಿ ಪ್ಲೇಸ್ ಇರಲ್ಲ ಅಂತ ಇಲ್ಲಿ ಬರ್ತೀನಿ square root of S into S minus A S minus B S minus C. S ಅಂದ್ರೆ ಈಗಾಗಲೇ ಇಲ್ಲಿ ಬರ್ದಿದ್ದೆ ಒಂದೂರ ಎಂಬತ್ತು, ಎಸ್ ಅಂದ್ರೆ ನೂರ ಎಂಬತ್ತು, ಎ ಅಂದ್ರೆ ನೂರು, ಎಸ್ ಅಂದ್ರೆ ನೂರ ಎಂಬತ್ತು ಮೈನಸ್ ಬಿ ಅಂದ್ರೆ ನೂರ ಅರವತ್ತು. ಇವೆಲ್ಲ ಬೆಲೆಗಳನ್ನು ಆದೇಶಿಸಲಾಗಿದೆ. ಈಗ ನೂರ ಎಂಬತ್ತು, ನೂರ ಎಂಬತ್ತರಾಗ ನೂರು ಕಳೆದ್ರೆ ಎಂಬತ್ತು, ಇಲ್ಲಿ ಇಪ್ಪತ್ತು, ಇದು ಎಂಬತ್ತು. ಈಗ ನಾನು ಏನ್ ಮಾಡಿದ್ದೇನೆ ಅಂತಂದ್ರೆ ಇಲ್ಲಿ ಬಂದಿರತಕ್ಕಂಥವುಗಳಲ್ಲಿ ಈಗ ಬಂದಿರತಕ್ಕಂಥವುಗಳಲ್ಲಿ ನೂರ ಎಂಬತ್ತೆರಡಲೆ ಮುನ್ನೂರ ಅರವತ್ತು ಒಂದ್ ಕಡೆ ಗುಣಾಕಾರ ಮಾಡೋಣ. ಹದ್ ಒಂದೂರ ಎಂಬತ್ತೆರಡಲೆ ಮೂರ್ನೂರ ಮೂರ್ ಸಾವಿರದ ಆರ್ನೂರ ಆಗ್ಬೇಕು, ಸಾರಿ ಮೂರ್ ಸಾವಿರದ ಆರ್ನೂರು. ಒಂದೂರ ಎಂಬತ್ತು ಇಂಟು ಇಪ್ಪತ್ತು ಮೂರ್ ಸಾವಿರದ ಆರ್ನೂರು. ಎಂಬತ್ತು ಇಂಟು ಎಂಬತ್ತನ್ನ ಹಾಗೆ ಇಡಲಾಗಿದೆ, ವರ್ಗಮೂಲ ತೆಗೆಯೋದಿರುತ್ತಲ್ಲ ಅದಕ್ಕಾಗಿ ಹಾಗೆ ಇಟ್ಟಿನಿ. ಇದು ಒಂದೂರ ಎಂಬತ್ತು ಇಂಟು ಎಂಬತ್ತ ಮೂರ್ ಸಾವಿರದ ಆರ್ನೂರು. ಮೂರ್ ಸಾವಿರದ ಆರ್ನೂರ ಅನ್ನೋದು ಅರವತ್ತು ಇಂಟು ಅರವತ್ತನ್ನ ಬರ್ದೀನಿ, ಎಂಬತ್ತು ಇಂಟು ಎಂಬತ್ತನ್ನ ಹಾಗೆ ಬರ್ದೀನಿ. ಈಗ ವರ್ಗಮೂಲ ಅರವತ್ತು ಇಂಟು ಅರವತ್ತು ಅಂದ್ರೆ ಅರವತ್ತು ಸ್ಕ್ವೇರ್ ಆಯ್ತು. ಈಗ ಸ್ಕ್ವೇರ್ ರೂಟ್ ಆಫ್ ಅರವತ್ತು ಸ್ಕ್ವೇರ್ ಅಂದ್ರೆ ಸ್ಕ್ವೇರ ಮತ್ತು ರೂಟ್ ಹೋಗಿ ಏನು ಉಳಿತು? ಅರವತ್ತನ್ನು ಉಳಿತಿಲ್ಲಿ. ಅರವತ್ತು ಅಥವಾ ಅರವತ್ತು ಇಂಟು ಅರವತ್ತು ಮೂರ್ ಸಾವಿರದ ಆರ್ನೂರ ವರ್ಗಮೂಲ ಅರವತ್ತು, ಎಂಟು ಎಂಟ್ಲೆ ಅರವತ್ನಾಲ್ಕು ಅಂದ್ರೆ ಆರ್ ಸಾವಿರದ ನಾಲ್ಕುನೂರರ ವರ್ಗಮೂಲ ಎಂಬತ್ತು. ಅರವತ್ತು ಇಂಟು ಅರವತ್ತು ಅಂದ್ರೆ ಇಲ್ಲಿ ಒಂದು ಅರವತ್ತು, ಎಂಬತ್ತು ಇಂಟು ಎಂಬತ್ತು ಗುಂಪು ಎರಡರ ಗುಂಪು ಮಾಡಿ ಒಂದು ಎಂಬತ್ತು ಇಕ್ಕಲಾಗಿದೆ. ಈಗ ಆರ್ ಎಂಟ್ಲೆ ನಲವತ್ತೆಂಟು, ಎರಡು ಸೊನ್ನೆ ಅದರ ತ್ರಿಭುಜದ ವಿಸ್ತೀರ್ಣ is equal to ನಾಲ್ಕು ಸಾವಿರದ ಎಂಟುನೂರು ಮೀಟರ್ ಸ್ಕ್ವೇರ್ ಆಯ್ತು. ಆದ್ರೆ ಎಷ್ಟು ಜನರಿಗೆ ಹಂಚಬೇಕಾಗಿದೆ? ಇದನ್ನ ಮೂರು ಜನರಿಗೆ ಹಂಚಬೇಕಾಗಿದೆ. ಪ್ರತಿಯೊಬ್ಬರಿಗೂ ಸಿಗಬಹುದಾದ ಜಮೀನಿನ ವಿಸ್ತೀರ್ಣ ಅಂದ್ರೆ ಒಟ್ಟು ವಿಸ್ತೀರ್ಣ ಭಾಗಿಲೆ ಅಲ್ಲಿರುವಂತ ವ್ಯಕ್ತಿಗಳ ಎಷ್ಟರ ಮೂವರ, ಅದನ್ನ ಛೇದಿಸಿದಾಗ ಭಾಗವನ್ನು ಹೊಡೆದಾಗ ಪ್ರತಿಯೊಬ್ಬರಿಗೂ ಸಿಗುವ ಜಮೀನು ಎಷ್ಟಂದ್ರೆ ಒಂದ್ ಸಾವಿರದ ಆರ್ನೂರು ಮೀಟರ್ ಸ್ಕ್ವೇರ್ ಅನ್ನುವಂತಹ ಉತ್ತರ. ಆದ್ಮೇಲೆ ಇದು part part one V two video ಅನ್ನುವಂಥ ಇದು ಟೂ. ಮತ್ತೆ ಒಂದು ದಿವಸ ಬಿಟ್ಟ ನಂತರ ಮತ್ತೆ ಪಾರ್ಟ್ ತ್ರೀ ವಿಡಿಯೋ ಕೂಡ ನಾನು ಮಾಡ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಸಂಪೂರ್ಣವಾದಂತಹ ಉಳಿದ ಎಲ್ಲ ಪ್ರಶ್ನೆಗಳಿಗೂ ನಾವು ಪರಿಹಾರವನ್ನು ನೀಡ್ತಾ ಇದ್ದೀನಿ. ಆದ್ಮೇಲೆ ಈ ರೀತಿಯಾಗಿ ಈ ಒಂಬತ್ತನೇ ತರಗತಿ ಮೌಲ್ಯಾಂಕನ ಪರೀಕ್ಷೆಯ ಒಂದು ಮಾದರಿ ಪ್ರಶ್ನೆ ಪತ್ರಿಕೆ ಸಂಪೂರ್ಣವಾದಂತಹ ವಿವರಣೆಯನ್ನು ನಾನು ಉತ್ತರಗಳನ್ನು ನೀಡ್ತಾ ಇದ್ದೇನೆ ಮತ್ತು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಪಿ ಡಿ ಎಫ್ ಲಿಂಕ್ನು ಕೂಡ ಕೊಟ್ಟಿರ್ತೇನೆ ಅಂತ ಹೇಳುತ್ತಾ, ಈ ವಿಡಿಯೋ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ ಅಂತ ಹೇಳುತ್ತಾ ಮತ್ತೊಮ್ಮೆ ತಮ್ಮೆಲ್ಲರಿಗೂ ನನ್ನ ನಮಸ್ಕಾರಗಳು.